ಹಲೋ, ಎಂಚೊಲ್ಲಾರು ಮಾತೆರ್ಲ? ಇನಿ ಕತ್ತಲೆಗೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇನಿ ಡೇ ಟೈಮ್ ವ್ಲಾಗ್ ಮನ್ಪುನಂಚಿನ ಮೂಡಿತ್ತಂಡೆ ಅಂಚ ಇಂಚ ಐತೆ. ಏತನ್ ಗಂಟೆ? ಗಂಟೆ 7:15, 7:15 ಆಂಡ್. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇತ್ತೆ ವ್ಲಾಗ್ ಸ್ಟಾರ್ಟ್ ಮನ್ಪೆರೆ ಕಾರಣ ಎನ್ನ ಕಂಡನಿ. ಅದಾಯ ಪಂಡ ಆರಿಂಕ್ ಸ್ಪೆಷಲ್ ರೆಸಿಪಿ ಮಂತ್ ಕೊರೊಂದುಲ್ಲೆರ್. ಐಕ್ ಒಂಜಿ ರೆಸಿಪಿ ಮಂತೊಂದುಲ್ಲೆರ್, ಐಲ ಶೂಟ್ ಮಂತೊಂದುಲ್ಲೆ, ಐನೊಟ್ಟುಗು ವ್ಲಾಗ್ಲ ಆವಡುದು ಅಂಚ. ಅವು ಎಂಚಿನ ರೆಸಿಪಿ? ಒಂಜಿ ಎಗ್ ರೆಸಿಪಿ, ಸ್ಪೆಷಲ್ ರೆಸಿಪಿ. ಯಾನ್ ಐನ್ ಐನ್ಲ ಪಾಡ್ವೆ, ನಿಕ್ಲೆಗ್ ಬೋಡುಂದಿತ್ತಂಡ ಐನ್ಲ ತೂಲೆ, ರೆಸಿಪಿ ತೂಲೆ, ಒರ ಟ್ರೈ ಅನ್ಪುಲೆ. ಫಸ್ಟ್ ಟೈಮ್ ಯಾನ್ ಟೇಸ್ಟ್ ತೂವೊಂದುಲ್ಲ ಇದೆ ಆರ್ ಮಂತ್ ಕೊರ್ಪುನೆಗೆ ಅಂಚ ಅಂಚ ವ್ಲಾಗ್ ಸ್ಟಾರ್ಟ್ ಮಂತದೆ. ಸರಿ, ಈ ವಿಡಿಯೋಡು ಎಂಚಿನ ಮಾತ ಆಪುಂಡು ಯಾನ್ ಐನ್ ನಿಕ್ಲೊಟ್ಟಿಗೆ ಶೇರ್ ಮಂತೊನ್ವೆ. ಅವು ರೆಸಿಪಿ ಮನ್ಪೆರೆ ಚೂರು ಪೊರ್ತುಂಡು ಪಂಡ ಮಸಾಲೆ ಚೂರು ಅರಪೊಡು. ಐಕ್ ಎಂಕ್ಲು ಆ ಪೊರ್ತುಗು ಒಂಜಿ ಟೀ ಬ್ರೇಕ್ ದೆತೊಂಗಾದ್ ಅಂಚ ಚಾ ಪರ್ಕ. ಚಾಗ್ ಬನ್ನಗ ಏನಿಲ್ಲ ತಿಂಡಿ ಪತ್ತೊ ಬತ್ತದೇರು. ಇನಿ ಎಂಕ್ ಇಡೀ ದಿನ ವಾ ವೀಡಿಯೋಲ ವಾ ವ್ಲಾಗ್ಲ ಮನ್ಪುನಂಚಿನ ಮೂಡೇ ಇಜ್ಜಿ. ಅಂಚ ಇನಿ ಯಾರು ಬನ್ನಗಲ ವೀಡಿಯೋ ಅಂತೀಜಿ, ಎಂಚಿನ ತೆರುಲ್ಲ ವೀಡಿಯೋ ಅಂತೀಜಿ, ಎಂಚಿನಲ ಅಂತದುಜಿ. ಅಂಚ ಇತ್ತೆ ಚಾ ಪರಡು. ಚಾಗ್ ಎಂಚಿನ ಉಂಡಿ? ಚಾಗ್ ಪಪ್ಸ್ ಕೊಂತೀರು, ಅಂಚ ಪಪ್ಸ್ ಉಂಡು, ಪಪ್ಸ್ಲ ಚಾಲ್. ಎಂಕ್ಲು ಚಾ ಪರ್ರೆ ಕುಲ್ದ. ಈತ್ ಮಾತ ಉಂಡು. ನೇ ಪೂರ ಯಾನಲ ತಿನ್ನಿರಿಚ್ಚಿ. ಈತ್ ಮಾತ ಉಂಡು. ಇನಿ ಎನ್ನ ಕನ್ನ ಚಾ, ಅರೆಗೆ ಪೇರ್ ಚಾ ವಂಚೆರೆ ಯಾಪಲ. ಯಾನ್ ಪೇರ್ ಚಾ, ಪೇರ್ದ ಐಟಮ್ ಬಾರಿ ಕಮ್ಮಿ. ಐಕ್ ನೇಯ ಸುವಾಸಲ ನೆರಟೆನ್ಪೆ ಪೇರ್ ಅರ್ಪುಜಿ, ಪೇರ್ ಪರ್ಪು ಜಾಲ್, ಪೇರ್ ಪರ್ಪು ಜಾಲ್ ಅದೇ. ಹ್ಞೂ ಹ್ಞೂ ಈ ಟೈಮ್ ಉಡಲ್ಲ ಪೇರ್ ಪರ ಅನ್ಪುಣೆ ಆರು. ಎಂಕ್ ಇಷ್ಟ ಆಪುಜಿ, ಅಂಕ್ ದುಂಬುರ್ದೆ ಆಪುಜಿ ಪೇರು ನಂಡ. ಪೇರು ಪಂಡ ಅದಾಯ್ತಲ್ಲ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಪುಂಡು. ಪ್ರೆಗ್ನೆಂಟ್ ಆಗಿರ್ತಕ್ಕ ಪೇರ್ ಪರ್ತೆ ಎಡ್ದಾಲ ಅಂಚಿನ ಎಫೆಕ್ಟ್ ಆತುಜಿ ಇಂಕ್. ಪಂಡ ದುಂಬ ಆವೊಂದಿತ್ತಿನ ಅಂಚಿನ ಹೆಲ್ತ್ ಇಶ್ಯೂಸ್ ದಾಲ ಆತುಜಿ. ಅಲ್ಲ ಪೇರ್ ಪರಿಯರೆ ಮನಸ್ಸು ಎಂಕ್ ದಾಯ್ತ ಆಪುಂಡಂದು ಪೋಡಿ ಆಪುಂಡು. ಅಂಚ ಪೇರ್ ಪೇರ್ದ ಐಟಮ್ ಓಲ ಆಪುಜಿ, ಅಲೆ ಕೊಜಪು ಓಲ ಆಪುಜಿ. ಅಂಚ ನನ ಪರೋಡ ಆಪುಂಡು ಎಂಕತ್ತು ಅಂಡಲ ಎನ್ನ ಬಾಲೆಗಲ್ಲ. ದೆ ಸರಿ, ಎಂಕ್ ಚಾ ಪರ್ಪ ಬುಕ್ಕ ತಿಕ್ಕುವೆ. ಯಾ ಬುಕ್ಕ ವ್ಲಾಗ್ ಕಂಟಿನ್ಯೂ ಅನ್ಪೆ.
ಆ್ಯಕ್ಚುಲಿ ಇನಿ ಬೊಲ್ಪುರ್ದು ಬೊಕ್ಕ ಎಂಕ್ ಚೂರು ಹೆಲ್ತ್ ಇಶ್ಯೂಸ್ ಇತ್ತುಂಡು. ಪಂಡ ಒಂಜಿ ಕೈ ಒಂಜಿ ಕಾರ್ ಮಾತ ಭಯಂಕರ ಬೇನೆ ಇತ್ತುಂಡು. ಅಂಚ ಐನೆಟ್ ಎಂಕ್ ವೀಡಿಯೋ ಅನ್ಪೆರಾವಡ್ ಇಂಚಿನ ಬೇಲೆ ಅನ್ಪೆರಾವಡ್ ಒಯ್ಕಲ ಎಂಕ್ ಇಂಟ್ರೆಸ್ಟ್ ಇಜ್ಜಾಂಡ್, ಆವೊಂದಿಜ್ಜಾಂಡ್. ಐಕ್ ಬೋಡಾದ್ ಎನ್ನ ಎನರ್ಜಿ ಜಾಸ್ತಿ ಮನ್ಪೆರೆ ಎಂಕಿನಿ ಸ್ಪೆಷಲ್ ರೆಸಿಪಿ ಪೂರ ಮಂತ್ ಕೊರ್ತುನೆ ಎನ್ನ ಹಸ್ಬೆಂಡ್.
ಚಾ ಪರ್ದಾಂಡು. ಚಾ ಪರ್ದು ರೆಸಿಪಿಗೆ ಪೆರ್ಪಲ ಚೂರು ಶೂಟ್ ಮಂತುದಾಂಡ್. ಅಂಚ ಇತ್ತೆ ರೆಸಿಪಿ ಮನ್ಪುಣೆ. ರೆಸಿಪಿ ಮಂತನ ಒಂಜಿ ರಾಸಿ ಪಾತ್ರ ಬುಡ್ಡೆ, ಬೊಕ ಐನ್ ದೆಕ್ಕೊಡೆ ಬೇಲೆ ಎಂಕ್ ಅವೇ ಬೇಲೆ ಇತ್ತೆ. ಅಂಚ ಪಾತ್ರೆ ಕೇರುಂಡು. ಬೊಕ್ಕ ಎನ್ನ ಕಂಡನಿ ಮುಲು ಎಂಕೊಂಜಿ ಎಂಚಿನ ಮಂತೊರ್ಪೆರಿಗೆ ಎಂಚಿನ ತೋರ್ಪುನಿ ಉಂದು juice ಮಂತೊಂದುಲ್ಲೆರ್, ABC juice ಮಂತೊಂದುಲ್ಲೆರ್. ಅಂಚ ಅಂಚ ರೈಕ್ ಬೋಡೈನ ಕಟ್ಟಿಂಗ್ ಮಂತೊಂದುಲ್ಲೆರ್. ಎಂಕಲ ರೆಸಿಪಿ ಬೇಯೊಂದುಂಡು. ಇಡ್ಲಿ ಕರೆಕ್ಟ್ ಇಡ್ಲಿ ಬರ್ತೀವಿ.
ಯಾನ್ ಡಾಕ್ಟರ್ಡ ಕೇಂದಿತ್ತೆ, ನೆಕ್ಕ್ ಇಂಚ ಮಾತ ಆವೊಂದುಂಡು ಎಂಕ್, ಎಂಚಿನ ಮನ್ಪೊಡು ಅಂದ್. ಅಪಗ ಡಾಕ್ಟ್ರ್ ಟ್ಯಾಬ್ಲೆಟ್ ಒಂಜಿ ದೆತೊನ್ರೆ ಪಂದಿತ್ತೆರ್. ಆಂಡ ಎಂಕ್ ಟ್ಯಾಬ್ಲೆಟ್ ದೆತೊನಿಯೆರೆ ಆತ್ ಧೈರ್ಯ ಬತ್ತುಜಿ. ಐಕ್ ಬೋಡಾದ್ ಹಸ್ಬೆಂಡ್ ಬನ್ನಗ ಈ ಬೀಟ್ರೂಟು ಕ್ಯಾರೆಟ್ ಮಾತ ಪತೊ ಬತ್ತೆರ್. ಓಲ ಬ್ಲಡ್ ಕಮ್ಮಿ ಆದ್ ಅಂಚ ಮಿನಿ ಆತುಂಡ ನಮ ಈ juice ಮಂತ್ ಪರ್ದ್ ತೂಕ, ಬೊಕ ಚೂರು ಪೇರ್ ಮಾತ ಪರಿ, ಐಟ್ ಸರಿ ಆಂಡ ಆಂಡ್, ಇಜ್ಜಿಂಡ ಎಲ್ಲೆ ಮಿನಿ ಟ್ಯಾಬ್ಲೆಟ್ ದೆತೊನು ಪಂಡುದು ಪಂಡೆರ್. ಅಂಚ ಐನೆಟ್ ಆರ್ ಬತ್ತುದು ಐನ್ ಎಂಕ್ ಬೋಡಾದ್ ಮಂತ್ ಕೊರೊಂದುಲ್ಲೆರ್. ಬುಡೆದಿಗ್ ಚೂರು ಹುಷಾರಿಜ್ಜಿಂದಾನಗ ಕಂಡನಿ ಎಡ್ಡೆ ಆಕ್ಟಿವ್ ಆಪೆರ್ ಆತ. ಅಂಚನೆ ಎನ್ನ ಕಂಡನಿ ಎಂಕ್ ಬೋಡಾದ್ ನೆನ್ ಮಾತ ಮಂತೊಂದುಲ್ಲೆರ್. ಪಾಪ ಆರ್ ಬೇಲೆ ಬುಡ್ದು ಬತ್ತುದು ಬಚ್ಚಿದ್ ಇತ್ತುಂಡಲ ಎಂಕ್ ಬೋಡಾದ್ ಮಂತ್ ಕೊರೊಂದುಲ್ಲೆರ್.
ಒಂದು ABC juice ಮನ್ಪೆರೆ ನೇನು ಪೆರೆದು ದೀತೆರ್. ಬಟ್ ಬೀಟ್ರೋಟು ಬೊಕ್ಕ ಆ್ಯಪಲ್ ಉಂಡು, ಬೊಕ್ಕ ಕ್ಯಾರೆಟ್. ABC <laughs> ಬೊಕ್ಕ ಚೂರು ಪೇರ್ಲ ಪಾಡ್ರೆ ಉಂಡು. ನೆ ಪಾಡ್ದು ಮಿಕ್ಸಿಡ್ juice ಅನ್ಪೆ, ಬೊಕ್ಕ ಬರ್ಪುಣೆ ಆತೆ.
ಎನ್ನ ಡ್ರೆಸ್ ಎಲ್ಲ juice ಎಲ್ಲ ಒಂಜೇ ಕಲರ್, ಮ್ಯಾಚಿಂಗ್ ಮ್ಯಾಚಿಂಗ್. ಹ್ಞೂ ಯಾವ ಯಾವ ಫುಲ್ ಅಂಡು ವಾಪಸ್ ಫುಲ್ ಅಂತೀವಿ ಪರ ಹೆಂಗೆ ಮಾಡಲಿ ಮಾಡಲಿ ಫುಲ್ ಅಂಡಿಯೇ. ಎಂಕಲ ರೆಸಿಪಿ ರೆಡಿ ಆಕೊಂಡಿತ್ತೆ. ರೆಸಿಪಿ ತೋಜ್ದ ಚೂರು ಕತ್ತಲೆ. ಇದು ಕೆಂಚಿನ ಪುದರಿ ಪುದರ್ ಎಂಚಿನ ತಿಂದು ಪುದರ್ ಇಡೋಣ ಪುದರಿಚ್ಚಿ. ಅರ್ನ ಸ್ಪೆಷಲ್ ರೆಸಿಪಿ ಅರ್ನ ಇಂಚಿನ ಕೆಲವು ಇಪ್ಪುಂಡು ಪೊಸತ್ ಪೊಸತ್ ರೆಸಿಪಿ, ಎಡ್ಡೆ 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 ರೆಸಿಪಿ. ಯಾನ್ ಅಡಿಗೆ ಕಲ್ಪುಣೆ ಆರ್ನೇರ್ದು ಆರ್ನೇರ್ದು ಯಾವ ಅನ್ಪುನ ಪ್ರತಿ ಹೊಸ ರೆಸಿಪಿಲ ಆರೆ ಕಲ್ಪಾವುಂಡು ಎಂಕ್. ಅಂಚ ಒಂಜಿ ಕೆತ್ತಿದ ಒಂಜಿ ರೆಸಿಪಿ ಯಾನ್ ಪಾಡ್ವೆ. ರೆಸಿಪಿ ರೆಸಿಪಿ ಬೇತೆನೆ ಸಪ್ರೇಟ್ ಆದ್ ಪಾಡ್ವೆ. ಇತ್ತೆ ಯಾನ್ ಟೇಸ್ಟ್ ಉಪ್ಪೆ ಎಂಚ ಉಂಡು. ಕಂಬೆನ ಮಾತ್ರ ಸೂಪರ್ ಉಂಡು. ಹಾಂ, ಅಂಚೇ ತಿನ್ನೋಲಿ ಅದ. ಹ್ಞೂ ಹಾಂ, ಸೂಪರ್ ಆಪುಂಡು. ಹ್ಞೂ ಸೂಪರ್ ಆಪುಂಡು. ನಿಕಲ ಟ್ರೈ ಅನ್ಪ್ಲೆ, ನಿಕಲೆಗ್ಲ ಇಷ್ಟ ಅವು, ಗ್ಯಾರಂಟಿ ಇಷ್ಟ ಅವು. ಯಾಪಲ ಒಂಜೇ ಲೆಕ್ಕ ಕೆತ್ತಿ ಕೆತ್ತಿ ನಾರ್ಮಲ್ ಅದು ಕಶ್ಪ ಅಂತಲ್ಲ ಇಕ್ಲ ಆತ್ ಟೇಸ್ಟ್ ಇಪ್ಪುಜಿ. ಇಂಚ ಅವರ ಟ್ರೈ ಅನ್ಪ್ಲೆ, ಅಡ್ಡ ಟೇಸ್ಟ್ ಉಂಡು. ಪ್ರತಿ ಸರ್ತಿಲ ಒಂಜೇ ಲೆಕ್ಕ ಬೇಯ್ಪದ ಮನ್ಪುಣೇನ ಎಂಚಿನ ಬೇತೆ ಬೇತೆ ಟೈಪ್ ಬುರ್ಜಿ ಅನ್ಪುಣೇನ, ಆಜ ಉಂಡೇನ, ಸುಕ್ಕನ ಅಂಚ ಪೂರ ಮನ್ಪುಣೇರ್ದು ಒಂದ್ಸಲ ಇಂಚಲ ಮಂತದು ಟೇಸ್ಟ್ ಅನ್ಪೊಲಿ. ಪಂಡ ರೆಸಿಪಿ ಮನ್ಪೊಲಿ, ಕಚ್ ಮನ್ಪೊಲಿ. ಇಂಚಲ ಒಂಜಿ ಮಂತದು ತೂಲೆ, ನಿಕಲ ಟ್ರೈ ಮನ್ಪುಲೆ, ಸೂಪರ್ ಆಪುಂಡು. ಯಾನ್ ಇಡೀ ಪ್ಲೇಟ್ ಖಾಲಿ ಅನ್ಪೆ ಎಡ್ಡೆ ಆಪುಂಡು. ಒಣಸು ಬೋಡೊಂದು ಇಜ್ಜಿ, ಖಾಲಿ ಕೆತ್ತಿನೇ ತಿನ್ನೋದಿಪ್ಪೊಲಿ, ಆ ಟೇಸ್ಟ್ ಆಪುಂಡು. ಎನ್ನ ಕಂಡನಿ ಮಂತನೇಂದು ಪಣ್ಣೆತ್ತು ಆಂಡಲ ಎಡ್ಡೆ ಟೇಸ್ಟ್ ಆತುಂಡು. ನಿಕಲ ಟ್ರೈ ಅನ್ಪುಲೆ.
ಎಂಕ್ಲ ರೆಸಿಪಿ ಶೂಟ್ ಆದ್ ವನಸ ವನಸ್ ಯಾವ ವನಸ್ ಅಂತಿಜ್ಜಿ. ಎಂಕ್ ಬಂಜಿ ಫುಲ್ ಆಂಡ್. ಕಡೆ ಚಾಗ್ ತಿಂದು ಪಪ್ಸ್ ಪೂರ ಇತ್ತುಂಡು. ಬೊಕ ಐರ್ದ್ ಬೊಕ juice ಪರಿಯೆ. ಅಂಚ ಐನೆಟ್ ಬಂಜಿ ಫುಲ್ ಆಂಡ್ ಎಂಕ್. ಅಂಚ ವನಸ್ ಅಂತಿಜಿ, ಆರ್ನ ವನಸಾಂಡ್. ಅಂಚ ಇತ್ತೆ ನನ ಎಂಕ್ ಕ್ಲೀನಿಂಗ್ ಉಂಡು, ಕ್ಲೀನ್ ಮನ್ಪೊಡು. ದಾಯೆ ಪಂಡ ಎಲ್ಲೆ ಶುಕ್ರವಾರ. ಅಂಚ ಐನೆಟ್ ಎಂಕ್ ಇನಿ ಕ್ಲೀನ್ ಮಂತುದೇ ಆವೊಡು. ನಾನ್ ವೆಜ್ ಮಂತುದುಂಡು ಅಂಚ ಐನೆಟ್. ಅಂಚ ಇತ್ತೆ ಕ್ಲೀನ್ ಅನ್ಪೆರೆ ಬತ್ತೆ. ಕ್ಲೀನಿಂಗ್ ಉಂದು ಎಂಕ್ ನಾನಿತ್ತೆ ಚೂರು ಪೊರ್ತನಗ ಬಡಾಯೆರೆ ಯಾವು. ಆ ಪೊರ್ತುಗು ವನಸ್ ಅನ್ಪೊಲಿ ಅಂಡದೆ ಆ ವನಸ್ ಅಂತುಜಿ. ಅಂಚ ನಾನಿತ್ತೆ ಕ್ಲೀನಿಂಗ್ ಅನ್ಪೊಡು, ಕ್ಲೀನಿಂಗ್.
ಆತಿಜಿ.
ಆಯ್ತಾ?
ನನ ಉಂಡು.
ಯಾನ್ ಮಧ್ಯಾಹ್ನಗ್ ಕಶ್ ಮಂತಿತ್ತೆ, ಕ್ಯಾಬೇಜ್ ಉಪ್ಪು ಕರಿ ಮಂತಿತ್ತೆ. ಅಂಚ ಯಾನ್ ಐತು ಬೊಕ ದಾಲ ಮನ್ಪೆರೆ ಇಜ್ಜಿಂದು ನೆಂತೆ. ಬೊಕ ಮೇರ್ ಒಂಜಿ ರೆಸಿಪಿ ಮನ್ಪೆ ಪಂಡೆರ್. ಅಂಚ ಎಕ್ಸ್ಟ್ರಾ ಆಂಡ್, ರಡ್ಡ್ ರಡ್ಡ್ ಕಶ್ಪ ಆಂಡ್. ಅಂಚ ಇತ್ತೆ ಕ್ಯಾಬೇಜ್ದೆಲ್ಲ ಉಂಡು, ಕೆತ್ತಿದೆಲ್ಲ ಉಂಡು. ಚೂರ ಪೂರ ಬೆಚ್ಚ ಮಂತು ದೀವೊಡು.
ಕ್ಲೀನಿಂಗ್ ಪೂರ ಆಂಡ್. ದಿಂಜ ಇಪ್ಪುಜಿ ದಾಲ, ದಾಯೆ ಪಂಡ ಯಾಪಲ ಕ್ಲೀನ್ ಮಂತೊಂದಿಪ್ಪುವೆ ಸಾಧಾರಣ. ಅಂಡ ಇನಿ ಒಂತೆ ಕ್ಲೀನ್ ಮನ್ಪೊಡು, ದಾಯೆಂಡ ಇನಿ ಗುರುವಾರ ನೈಟ್ ಎಲ್ಲ ಶುಕ್ರವಾರ, ಅಂಚ ನಾನ್ ವೆಜ್ ಮಂತನೇರ್ದಾದ್ ಇನಿ ಒಂಚೂರು ಡೀಪ್ ಕ್ಲೀನಿಂಗ್ ಮನ್ಪೊಡಾಪುಂಡು ಎಂಕ್. ಅಂಡ ಬೊಲ್ಪು ಲಕ್ಕನ ಒಲ ಲೇಟ್ ಆಂಡ ಕೆಲವೊಂದು ಸರ್ತಿ ಲೇಟ್ ಆಪುಂಡು ಲಕ್ಕನಾಗ. ಐಕ್ ಬೋಡಾದ್ ಕತ್ತಲೆಗೆ ಚೂರು ಕ್ಲೀನಿಂಗ್ ಮಂತಂಡ ಬೊಲ್ಪು ಚೂರು ಮೇಲ್ ಮೇಲ್ ಒರೆಸಂಡ ಉಂಡು. ಐಕ್ ಬೋಡಾದ್ ಅಂಚ ನನ ತೂವೊಡು. ಬಡಾಂಡ ವನಸ್ ಅನ್ಪುಣೆ, ಇಜ್ಜಿಂಡ ಪೇರುಂಡು, <laughs> ಪೇರು ಪರೊಡು. ಪೇರು ಪರ್ದು ಜೆಪ್ಪುನೆ ನನ. ಪೇರು ಪರೊಂದುಲ್ಲೆ. ನೆಕ್ಕ್ ಚೂರು ಮಂಜಲ್ಲ ಚೂರು ಏಲಕ್ಕಿಲ ಪಾಡ್ದೆ, ಬೊಕ ಲೈಟ್ ಆದ್ ಸಕ್ಕರೆ ಇತ್ತೆಜ್ಜಿ ಪರೊಂದುಲ್ಲೆ ಅಂಡಲ.
ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ. ಎನ್ನ ವೀಡಿಯೋ ಇಷ್ಟ ಆವೊಂದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ವೀಡಿಯೋ ಪೊಸತು ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮಂತುದು ಎನ್ನನ್ ಸಪೋರ್ಟ್ ಮಂತೊಂದಿಪ್ಪುಲೆ. Thanks for watching.